ನೋಡ್ರಿ,
ಮತ್ತೆ ಯಾವುದೋ ಅಧಿಕೃತ ಕಾರ್ಯಕ್ರಮ ಇಲ್ಲ ಅಂತ.
ಅವ್ರು ಅವರು ಏನು ಯಾಕನ್ನಲ್ರಕ್ಕ, ಲಪುಟ್ರು ತಿರ್ಕೊಂಡು ಕರ್ಕೊಂಡು ತಿರ್ಗಾಡೋ Ramesh Jigajinagi ಅಲ್ಲ, ನನ್ನ ಪಕ್ಷದ ಕಾರ್ಯಕರ್ತರು ಅಂತೇಳಿ ನಾನು ತಿರ್ಕೊಂಡಿರ್ತೀನಿ. ಪ ಇವರು ಪಕ್ಷದ ಕಾರ್ಯಕರ್ತರಿಗೆ ಲಪುಟರ ಅಂತಂದ್ರೆ ಇವ್ರಿಗೆ ಏನು ಅನ್ಬೇಕು ಹೇಳಿ ನೋಡೋಣ. ಹಾಂ, ಪಕ್ಷದ ಕಾರ್ಯಕರ್ತರವರು ಲಪುಟ್ರನ್ನ ಕಿಶೆ ಹೊಡೆಯವ್ರ, ಅವ್ರಗತ್ಲೆ ಕಿಶೆ ಹೊಡೆಯವ್ರನ್ನ ಕುಡುಕರನ್ನ ಹಾಕಿ ಕರ್ಕೊಂಡು ಅಡ್ಡಾಡ್ತೀನಿ ನಾನು. ಹಾಂ, ಏನು ಅವ್ರ ಜೋಡಿ ಕುಡಿತೇವ ನಾವು?
ಮತ್ತೆ ಅದು ಯಾವುದೋ ಕಾರ್ಯಕ್ರಮ ಅಧಿಕೃತ ಅಲ್ಲ ಅಂತ.
ಅಧಿಕೃತ ಎದಕ್ಕಲ್ಲತ್ತ, ಎದ್ರ ಸಲಗೆ ಎದ್ರ ಸಲಗೆ ಶಾ ಅದು ಅವ್ರು ಬಂದು ನಾವೇನು ಮಾಡೋಣ ಅದಕ್ಕೆ?
ಅಂದ್ರೆ ಅಲ್ಲಿ ಶಾಸಕರು ಇರಲಿಲ್ಲ, ಸಚಿವರು
ಅವ್ರ ನೀವು ಕೇಳ್ರಿ, ನಿಮ್ಮ ಕರೆದ ನೀವು ಕರೆದ್ರೇನು ಅವ್ರಿಗೆ ಅದು ಕೇಳ್ರಲ್ಲ. ಮತ್ತೆ ನಾವೇನು ಪ ಇದು ಪುಕ್ಕಟ್ ಬಿದ್ದಿದ್ದೇವ? ನಾವು ದಲಿತರನ್ನ ಪುಕ್ಕಟ್ ಬಿದ್ದಿದ್ದೆವು. ಕರೆದ್ರೆ ಇವ್ರು ಯಾವುದೇ ಒಂದು ಪಕ್ಷಕ್ಕೆ ಒಂದು ಒಂದು ಕಾರ್ಯಕ್ರಮಕ್ಕೆ, ಬರೀ ಬಸನಗೌಡ್ರ ಅಟ್ಟೆ ಅಲ್ಲ, ಇಡೀ ಜಿಲ್ಲಾದಾಗ ಕರೆಯೋದಿಲ್ಲ, ನಾನು ಹೋಗೋದಿಲ್ಲ. ನನಗೇನು ಹರ್ಕತ್ತದ, ನಾನು ಅದಕ್ಕಾಗಿ ಇಷ್ಟು ಜೋರಾಗಿ ಕೆಲಸ ಮಾಡಿಸ್ತಾ ಇದ್ದೀನಿ. ಈಗ ಎಲ್ಲರಿಗೂ ಬಿಸಿ ತಟ್ಟೆ ಅದ. ನಾನು ಕೇಂದ್ರ ಸರ್ಕಾರದ ಹಣ, ಕೇಂದ್ರ ಸರ್ಕಾರ ಕೆಲಸ ನೋಡಿ ಪ್ರತಿಯೊಬ್ಬರಿಗೂ ಈಗ ಬಿಸಿ ತಟ್ಟೆ ಅದ. ಯಾರು ಪ್ರತಿಯೊಬ್ಬರಿಗೆ ಬಿಸಿ ತಟ್ಟದ. ಏನಾರ ಒಂದೊಂದು ಹೇಳ್ಕೊಂತ ಹೊಂಟಾರ. ಎಷ್ಟೋ ಜನ ಹೇಳ್ತಾರ ನೋಡ್ರಿ, ಇವ್ರು ಬರೇ ಆರ್ ಒ ಬಿ ಮಂತ್ರಿ ಅಂತ ಕೆಲವೊಬ್ರು ಹೇಳ್ತಾರ, ರೋಡ್ ಮಂತ್ರಿ ಅಂತ ಕೆಲವೊಬ್ರು ಹೇಳ್ತಾರ. ಅದಕ್ಕೆ ನಾ ಏನು ಮಾಡ್ಲಕ್ಕಾಗ್ತದೆ? ಅದಕ್ಕೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನೋಡ್ರಿ, ಎಲ್ಲರೂ ಇವರೆಲ್ಲ ಎಲ್ಲ ಎಂ ಪಿ ಆಗಿ ಹೋಗ್ಯಾರ, ಎಲ್ಲನೂ ಆಗಿ ಹೋಗ್ಯಾರ, ಮಂತ್ರಿ ಆಗಿ ಹೋಗ್ಯಾರ. ಒಂದು ಕೆಲಸ ಮಾಡಿದ್ರ ಯಾರು ಒಬ್ರು ಈ ಜಿಲ್ಲಾನಾಗ ಎಂ ಪಿ ಆದವ್ರು ಮಾಡಿದ್ರೆ ಯಾರೇ? ಮತ್ತ
ಸರ್ಕಾರಿ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಬಿಡ್ತಾ ಇದ್ರ ಅಂತ ನಿಮ್ಮ ಆರೋಪ.
ನಂದು ಆರೋಪ ಅದ. ನಾವು ನಾವೇನು ನಾವೇನು ಆರೋಪ ಮಾಡ್ಲಕ್ಕೆ ಹೋಗುದಿಲ್ಲಪ್ಪ. ಅವ್ರು ಕರೆದಿಲ್ಲ, ನಾವು ಕರೆಯಂಗಿಲ್ಲ ಅಷ್ಟೇ. ಅದ್ರಾಗ ಏನದ?
ಅಂದ್ರೆ ಅಲ್ಲಿ ಮಾಜಿ ಸಚಿವರು, ಶಾಸಕರೆಲ್ಲ ಇದ್ರು. ಆದ್ರೆ ಅದು ಅವರೆಲ್ಲ ಲಪುಟ್ರ ಅಂತ ಅನ್ನೋದು ನೀವು ಆರೋಗ್ಯ ಇನಾಗ್ರೇಷನ್ ಆಗಿರ್ಬೋದು ಮೊನ್ನೆ ಕಾರ್ಯಕ್ರಮ.
ಎಲ್ಲಿ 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 ಅದೇ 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 ಅವ್ರಿಗೆ ಅವ್ರಿಗೆ ಕೇಳ್ರಲ್ಲ ನೀವು. ಅವರೆಲ್ಲ ಲಪುಟ್ರೇನತ್ ಕೇಳ್ರಿ. ಮಂತ್ರಿಗಳಿದ್ರು, ಎಕ್ಸ್ ಮಂತ್ರಿಗಳು, ಎಮ್ ಎಲ್ ಎಗಳಿದ್ರು, ಅವರೆಲ್ಲ ಲಪುಟ್ರೇನತ್ ನೀವೇ ಕೇಳ್ರಲ್ಲ. ದಯವಿಟ್ಟು ನನಗೆ ಬಾಯಲ್ಲಿ ಯಾಕೆ ಅನಿಸ್ತೀರಿ? ನಡ್ರಿ, ಯಾಕೆ ನಮಸ್ಕಾರ. ನೋಡ್ರಿ,
ಮತ್ತೆ ಯಾವುದೋ ಅಧಿಕೃತ ಕಾರ್ಯಕ್ರಮ ಇಲ್ಲ ಅಂತ.
ಅವ್ರು ಅವರು ಏನು ಯಾಕೆ ಅನ್ನಲ್ರಕ್ಕ, ಲಪುಟ್ರು ತಿರ್ಕೊಂಡು ಕರ್ಕೊಂಡು ತಿರ್ಗಾಡೋ Ramesh Jigajinagi ಅಲ್ಲ, ನನ್ನ ಪಕ್ಷದ ಕಾರ್ಯಕರ್ತರು ಅಂತೇಳಿ ನಾನು ತಿರ್ಕೊಂಡಿರ್ತೀನಿ. ಪ ಇವರು ಪಕ್ಷದ ಕಾರ್ಯಕರ್ತರಿಗೆ ಲಪುಟರ ಅಂತಂದ್ರೆ ಇವ್ರಿಗೆ ಏನು ಅನ್ಬೇಕು ಹೇಳಿ ನೋಡೋಣ. ಹಾಂ, ಪಕ್ಷದ ಕಾರ್ಯಕರ್ತರವರು ಲಪುಟ್ರನ್ನ ಕಿಶೆ ಹೊಡೆಯವ್ರ, ಅವ್ರಗತ್ಲೆ ಕಿಶೆ ಹೊಡೆಯವ್ರನ್ನ ಕುಡುಕರನ್ನ ಹಾಕಿ ಕರ್ಕೊಂಡು ಅಡ್ಡಾಡ್ತೀನಿ ನಾನು. ಹಾಂ, ಏನು ಅವ್ರ ಜೋಡಿ ಕುಡಿತೇವ ನಾವು?
ಮತ್ತೆ ಅದು ಯಾವುದೋ ಕಾರ್ಯಕ್ರಮ ಅಧಿಕೃತ ಅಲ್ಲ ಅಂತ.
ಅಧಿಕೃತ ಎದಕ್ಕಲ್ಲತ್ತ, ಎದ್ರ ಸಲಗೆ ಎದ್ರ ಸಲಗೆ ಶಾ ಅದು ಅವ್ರು ಬಂದು ನಾವೇನು ಮಾಡೋಣ ಅದಕ್ಕೆ?
ಅಂದ್ರೆ ಅಲ್ಲಿ ಶಾಸಕರು ಇರಲಿಲ್ಲ, ಸಚಿವರು.
ಅವ್ರ ನೀವು ಕೇಳ್ರಿ, ನಿಮ್ಮ ಕರೆದ ನೀವು ಕರೆದ್ರೇನು ಅವ್ರಿಗೆ ಅದು ಕೇಳ್ರಲ್ಲ. ಮತ್ತೆ ನಾವೇನು ಪ ಇದು ಪುಕ್ಕಟ್ ಬಿದ್ದಿದ್ದೇವ? ನಾವು ದಲಿತರನ್ನ ಪುಕ್ಕಟ್ ಬಿದ್ದಿದ್ದೆವು. ಕರೆದ್ರೆ ಇವ್ರು ಯಾವುದೇ ಒಂದು ಪಕ್ಷಕ್ಕೆ ಒಂದು ಒಂದು ಕಾರ್ಯಕ್ರಮಕ್ಕೆ, ಬರೀ ಬಸನಗೌಡ್ರ ಅಟ್ಟೆ ಅಲ್ಲ, ಇಡೀ ಜಿಲ್ಲಾದಾಗ ಕರೆಯೋದಿಲ್ಲ, ನಾನು ಹೋಗೋದಿಲ್ಲ. ನನಗೇನು ಹರ್ಕತ್ತದ, ನಾನು ಅದಕ್ಕಾಗಿ ಇಷ್ಟು ಜೋರಾಗಿ ಕೆಲಸ ಮಾಡಿಸ್ತಾ ಇದ್ದೀನಿ. ಈಗ ಎಲ್ಲರಿಗೂ ಬಿಸಿ ತಟ್ಟೆ ಅದ. ನಾನು ಕೇಂದ್ರ ಸರ್ಕಾರದ ಹಣ, ಕೇಂದ್ರ ಸರ್ಕಾರ ಕೆಲಸ ನೋಡಿ ಪ್ರತಿಯೊಬ್ಬರಿಗೂ ಈಗ ಬಿಸಿ ತಟ್ಟೆ ಅದ. ಯಾರು ಪ್ರ- ಪ್ರತಿಯೊಬ್ಬರಿಗೆ ಬಿಸಿ ತಟ್ಟದ. ಏನಾರ ಒಂದೊಂದು ಹೇಳ್ಕೊಂತ ಹೊಂಟಾರ. ಎಷ್ಟೋ ಜನ ಹೇಳ್ತಾರ ನೋಡ್ರಿ, ಇವ್ರು ಬರೇ ಆರ್ ಒ ಬಿ ಮಂತ್ರಿ ಅಂತ ಕೆಲವೊಬ್ರು ಹೇಳ್ತಾರ, ರೋಡ್ ಮಂತ್ರಿ ಅಂತ ಕೆಲವೊಬ್ರು ಹೇಳ್ತಾರ. ಅದಕ್ಕೆ ನಾ ಏನು ಮಾಡ್ಲಕ್ಕಾಗ್ತದೆ? ಅದಕ್ಕೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ನೋಡ್ರಿ. ಎಲ್ಲರೂ ಇವರೆಲ್ಲ ಎಲ್ಲ ಎಂ ಪಿ ಆಗಿ ಹೋಗ್ಯಾರ, ಎಲ್ಲನೂ ಆಗಿ ಹೋಗ್ಯಾರ, ಮಂತ್ರಿ ಆಗಿ ಹೋಗ್ಯಾರ. ಒಂದು ಕೆಲಸ ಮಾಡಿದ್ರೆ ಯಾರೇ ಒಬ್ರು ಈ ಜಿಲ್ಲಾನಾಗ ಎಂ ಪಿ ಆದವ್ರು ಮಾಡಿದ್ರೆ ಯಾರೇ? ಮತ್ತ
ಸರ್ಕಾರಿ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಬಿಡ್ತಾ ಇದಾರೆ ಅಂತ ನಿಮ್ಮ ಆರೋಪ.
ನಂದು ಆರೋಪ ಅದ. ನಾವು ನಾವೇನು ನಾವೇನು ಆರೋಪ ಮಾಡ್ಲಕ್ಕೆ ಹೋಗುದಿಲ್ಲಪ್ಪ. ಅವ್ರು ಕರೆದಿಲ್ಲ, ನಾವು ಕರೆಯಂಗಿಲ್ಲ ಅಷ್ಟೇ. ಅದ್ರಾಗ ಏನದ?
ಅಂದ್ರೆ ಅಲ್ಲಿ ಮಾಜಿ ಸಚಿವರು, ಶಾಸಕರೆಲ್ಲ ಇದ್ರು. ಆದ್ರೆ ಅದು ಏ ಅವರೆಲ್ಲ ಲಪುಟ್ರ ಅಂತ ಅನ್ನೋದು ನೀವು ಆರೋಪ ಇನಾಗ್ರೇಷನ್ ಆಗಿರ್ಬೋದು ಮೊನ್ನೆ ಕಾರ್ಯಕ್ರಮ.
ಎಲ್ಲಿ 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 ಅದೇ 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 ಅವ್ರಿಗೆ ಅವ್ರಿಗೆ ಕೇಳ್ರಲ್ಲ ನೀವು. ಅವರೆಲ್ಲ ಲಪುಟ್ರೇನತ್ ಕೇಳ್ರಿ. ಮಂತ್ರಿಗಳಿದ್ರು, ಎಕ್ಸ್ ಮಂತ್ರಿಗಳು, ಎಮ್ ಎಲ್ ಎಗಳಿದ್ರು, ಅವರೆಲ್ಲ ಲಪುಟ್ರೇನತ್ ನೀವೇ ಕೇಳ್ರಲ್ಲ. ದಯವಿಟ್ಟು ನನಗೆ ಬಾಯಲ್ಲಿ ಯಾಕೆ ಅನಿಸ್ತೀರಿ? ನಡ್ರಿ, ಸಾಕು, ನಮಸ್ಕಾರ. ನೀವು.